அந்த வேலை தான் போனோம் நம்ம.
ಆತ್ಮೀಯ ವೀಕ್ಷಕರೆಲ್ಲರಿಗೆ ನಮಸ್ಕಾರ. ನಾನು ನಿಮ್ಮ ಕನ್ನೇಶು. ಇವತ್ತು ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕಿನ kasarkodನಲ್ಲಿರುವಂಥ ಕಾಂಡ್ಲಾವನದಲ್ಲಿದ್ದೇನೆ. ಈ ಕಾಂಡ್ಲಾವನದಲ್ಲಿರುವಂತಹ ಈ ಗಿಡಗಳೇನಿದೆ, ಮ್ಯಾಂಗ್ರೋವ್ಸ್ ಅಂತ ಇವು ಕರಿತೀವಿ ನಾವು. ಈ ಮ್ಯಾಂಗ್ರೋವ್ಸ್ ಗಿಡಗಳ ವೈಶಿಷ್ಟ್ಯ ಏನಂತಂದರೆ, ಇವುಗಳು ಈ ಸಮುದ್ರ ತೀರದ ಪ್ರದೇಶದಲ್ಲಿ ಮತ್ತು ನದಿ ಮುಖಜ ಭೂಮಿಗಳಲ್ಲಿ ಭೂಮಿ ಸವೆಯುವುದನ್ನು, ಅಂದರೆ ಮಣ್ಣು ತೊಳೆದು ಹೋಗೋದನ್ನು ತಡೀತವೆ. ನದಿ ಮುಖಜ ಭೂಮಿ ಮತ್ತು ಸಮುದ್ರದ ಅಂಚಿನಲ್ಲಿ ಈ ಮಣ್ಣನ್ನು ಕೊರೆಯುವುದನ್ನು ತಡೆಯುವಂತಹ ಕೆಲಸ ಮಾಡುವಂತಹ ಈ ಮ್ಯಾಂಗ್ರೋವ್ಸ್ ಅಥವಾ ಕಾಂಡ್ಲಾ ಗಿಡಗಳಿಂದ ಜಲಚರಿಗಳಿಗೆ ಬಹಳ ಅನುಕೂಲ ಇದೆ. ಅಂದರೆ ಈ ಮ್ಯಾಂಗ್ರೋವ್ಸ್ಗಳು ಅಂದರೆ ಕಾಂಡ್ಲಾ ಗಿಡಗಳು ಏನು ಕಾಯಿಗಳನ್ನು ಬಿಡ್ತಾವಲ್ಲ, ಆ ಕಾಯಿಗಳನ್ನು ತಿಂದು ಈ ಏಡಿಗಳು, ಆನಂತರ ಸಿಗಡಿ ಮೀನುಗಳು ಹಾಗೂ ಬೇರೆ ಬೇರೆ ಥರದ ಮೀನುಗಳು ಇವುಗಳನ್ನು ಆಹಾರವಾಗಿ ಪಡೆದು ಅವು ಜೀವಿಸಲಿಕ್ಕೆ ಅನುಕೂಲ ಆಗುತ್ತೆ. ಅಂದರೆ ಈ ಮ್ಯಾಂಗ್ರೋವ್ಸ್ ಮತ್ತು ಕಾಂಡ್ಲಾ ಗಿಡಗಳ ಉಪಯೋಗ ಒಂದು ಮಣ್ಣನ್ನು ಕೊರೆದು ಹೋಗದಂತೆ ತಡೆಯುವುದು, ಜೊತೆಗೆ ನೀರಿನಲ್ಲಿ ವಾಸಿಸ್ತಾ ಇರುವಂತಹ ಜಲಚರಗಳೇನಿದ್ದಾವೆ, ಅದರಲ್ಲೂ ವಿಶೇಷವಾಗಿ ಏಡಿ, ಸಿಗಡಿ ಈ ಜಾತಿಯ ಜಲಚರಗಳಿಗೆ ಇದರ ಕಾಯಿಗಳು ಆಹಾರವಾಗಿ ಹೆಲ್ಪ್ ಮಾಡ್ತವೆ. ಕರ್ನಾಟಕ ಅರಣ್ಯ ಇಲಾಖೆ ಸಂರಕ್ಷಿಸ್ತಾ ಇರುವಂಥ ಈ ಕಾಂಡ್ಲಾ ವನ ಒಂದು ಮಕ್ಕಳಿಗೆ ನೋಡಲಿಕ್ಕೆ ಬಹಳ ಚೆನ್ನಾಗಿ ಕಾಣುತ್ತೆ. ಜೊತೆಗೆ ಪ್ರವಾಸಕ್ಕೆ ಬರುವವರು ಸ್ವಲ್ಪ ಆಸಕ್ತರಾಗಿದ್ದರೆ ಇಲ್ಲಿಯ ಈ ಗಿಡ ಮತ್ತು ಇವುಗಳ ಉಪಯೋಗಗಳ ಬಗ್ಗೆ ಅಧ್ಯಯನವನ್ನು ಕೂಡ ಮಾಡ್ಬೋದು.